ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ನಾವು ಹೊಂಟೀರಿ ಹೊಲಕ್ಕೆ. ಹೊಲಕ್ಕೆ ಯಾಕಂದ್ರೆ ರೀ ನರ ಮೋಟ್ರ್ ನೀರು ಒಗಿವತ್ತೈತೆ ಅಲ್ಲಿ ಮೋಟ್ರ್ ಯಾಂತ ಐತಿ ನೋಡ್ಲಕ್ಕೆ ಹೊಂಟೀರಿ. ಹೋಗುನು ನಡ್ರಿ. ನಾ ಅಪ್ಪ ರೀ ನಾ ರೀ ಹೊಂಟೀವ್ರಿ. ನಮ್ಮ ಮನಿದಿಂದ ನಮ್ಮ ಹೊಲ ಎರಡು ಕಿಲೋಮೀಟ್ರ್ ಐತಿ. ಈಗ ಬಾವಿ ಕಡೆ ಹೊಂಟೀವ್ರಿ, ಹೋಗುನು ನಡ್ರಿ. ಹಂಗಾಗಿ ಮನೆ ಕತ್ತ ಒಗದಿ ಇದ ಹೊಲ ರೀ ಅದ ಕತ್ತ ಒಗದೀವಿ ರೀ. ಈಗ ಮಳೆ ಇದು ಏನಿಲ್ಲ ಅನ್ನಟ್ಲೆ ಹಂಗೆ ಸುಮ್ಮ ಬಿಟ್ಟೀವ್ರಿ. ಗಳೆ ಹೊಡೆದ ಅದೇ ಅನ್ಕ ನಾವು ಬಾವಿ ಬರ್ತಾರೆ. ಡಬ್ಬಿ ತೆಗೆದ ಲೈಟ್ ಬಂದ ನೋಡಿದ್ವಿ, ಏನೋ ಲೈಟ್ ಏನು ಬಂದಿಲ್ಲ ಇದ್ದು ರೀ. ಅನ್ಕ ಲೈಟ್ ಬಂದಿಲ್ಲ ಅಂತ ಬರೋರ್ ತೆಗಿಳ್ದ ಪಪ್ಪಾನ ಇಳ್ದ ಬರೋರ ಬಾವಿಗೆ ಇಳಿದೀವಿ ರೀ. ಇಳ್ದ ಆಯ್ತು ನೋಡಿ, ನೀರಂತೂ ಬಾವ್ಯಾಗ ಒಟ್ಟೆ ತೊಡೆ ಇದ್ದು ರೀ. ಅಂಡ್ಲೆ ಬರೋರ ಮೋಟ್ರಕ ಪೈಪ್ಗೆ ಹಗ್ಗ ಕಟ್ಟಿ ಮ್ಯಾಲೆ ಬಿಸಿ ಅಂಡ್ ಯಾನ್ ತಟ್ಟಿತ್ತು ನೋಡಿದ್ರಿ, ಕಟ್ಟಿಗೆ ಯಾನ್ ತಟ್ಟಿತ್ತು ರೀ. ಅದೆಲ್ಲ ತೆಗೆದ್ರಿ ಮತ್ತು ಹೆಂಗೈತೆ ಹಂಗೆ ಜೋಡಿಸಿದ್ವಿ ರೀ. ಬರೋರೆಲ್ಲ ಜೋಡಿಸಿ ಜೋಡ್ಸಂಟ್ಲೆ ನಂಗೆ ನಮ್ಮ ಅಪ್ಪ ಮ್ಯಾಲೆ ಹೋಗತ್ತೆ ಹೇಳಿದ್ರಿ. ಮ್ಯಾಲೆ ಯಾಕಂದ್ರೆ ಲೈಟ್ ಬಂದ ನೋಡ್ಕೊಂಡ ಚಾಲು ಮಾಡಂದಾಗ ಮಾಡಕ್ಕಿತ್ತ ಅಂದು ಹೋಗಂದಿರಿ. ಮತ್ತು ನಾವು ಮ್ಯಾಲೆ ಬಂದಾಗ ಲೈಟ್ ಬಂದ ನೋಡ್ರಿ, ಲೈಟ್ ಜನ ಏನು ಬಂದಿಲ್ಲ ಅಂಟ್ಲಿ. ಮತ್ತು ಹಂಗೆ ತಳಗೆ ಕೂತ ಲೈಟ್ ಬರ್ತಕ ಟೈಮ್ ವೇಸ್ಟ್ ಮಾಡಿದ್ರಿ. ಅನ್ಕತ್ತಕ ಆ ಕಡೆ ಈ ಕಡೆ ನೋಡ್ಕೊತ ಅನ್ಕ ಲೈಟ್ ಬರಂಟ್ಲೆ ಚಾಲು ಮಾಡಿ ತೆಂಗಿನ ಜರ ನೀರು ಹಾಕೋದಿತ್ತು ರೀ. ಅನ್ಕ ನೀರು ಹಾಕಿದ್ರಿ. ಅನ್ಕ ಮೇವು ತರ್ಲಕ್ಕೆ ಹೊಂಟೇನ್ರಿ. ಮತ್ತು ನಾ ಅಪ್ಪ ಕರ್ ಮತ್ತೆ ಯಾಕೋ ಬಂದಾಗೈತಿ ಬಾ ಅಂತಂದ್ರಿ. ಅನ್ನ ಮತ್ತೆ ಹೊಳ್ಳಿ ಬಂದ ಮತ್ತೆ ಚಾಲು ಮಾಡಿದ್ವಿ ರೀ. ಯಾನ್ರ ಪಸಂದ ದೂರ ಐತೆ ಅನ್ನಟ್ಲೆ ಎಲ್ಲೇನೋ ಒಂದು ಹಾಲು ಕುಣ್ಸಿರಿ. ಹಾಲು ಕುಣಿಸಿ ಪೆಲ್ಲ ಚಾಲು ಮೋಟ್ರ್ ಚಾಲು ಮಾಡಿ ಬಾಯಾಗ ಬೀಳ್ತಾರೆ. ಅದು ಆಗಂಟ್ಲೆ ಹಾಲು ತಿರುವಿ. ಈಗ ನಾವು ಹೊಂಟೇನ್ರಿ ಮೇವು ತರ್ಲಾಕ. ಮೇವು ತರ್ಲಾಕ ಹೋಗಿ ನಡ್ರಿ ಅನ್ಕ ನಾ ಅಪ್ಪ ಮೋಟ್ರ್ ಚಾಲು ಮಾಡಿದ್ರಿ. ಮೋಟ್ರ್ ಚಾಲು ಮಾಡಂಟ್ಲೆ ನಾ ಮೇವು ಕಡ್ಲಾಕ ಬಂದೇನ್ರಿ ಗೊಂಜಾಳ. ಯಾಕೋ ಜರ ಒಣಲೈತೆ ಅನ್ನಟ್ಲೆ ದನಗಳಿಗೆ ಮೇವು ಇಲ್ಲ ಐತ್ರಿ. ಹಂಗೆ ಕಡ್ದ್ರೆ ನಡಿತೈತೆ ಅಂದ ನಾನು ಬರೋರು ದನಗಳಿಗೆ ಮೇವು ಕಡ್ದ. ಮೇವು ಕಡ್ದ ಅನ್ನಟ್ಲೆ ಎಲ್ಲ ಹೊರಗೆ ಕಟ್ಟಿ ಬಿಸಿಲಂತ್ರು ಅನ್ನ ಒತ್ತಿತ್ತು ರೀ. ಯಾನೋ ಅಂದ್ರೆ ನೋಡ್ರಿ ಮೇವು ಒಟ್ಟು ಮನೆ ತಂದು ಒಗದ. ಅದಾಂಟ್ಲೆ ಜರ ಪ್ಯಾನ್ ರಿಪೇರಿ ಐತೆ ಅನ್ನಟ್ಲೆ ಹತ್ನಿ ತೊಗೊಂಟಿದ್ರು ನಾನು ನಮ್ಮ ಅಪ್ಪ ರೀ. ಅನ್ಕ ನಮ್ಮ ಅತ್ತೆ ಮನೆಗೆ ಹೋಗಿ ಊಟ ಹೋಗಿ ಅನ್ನಟ್ಲೆ ಜರ ಪಿಕ್ಚರ್ ಹಚ್ಚಿರಿ ಹಂಗೆ ನೋಡ್ಕೋತ ಕೂತಿದ್ರು. ಈಗ ಬಿಸಿಲಂತೂ ಅನಾವತ್ತೈತೆ ಹಂಗೆ ಚಂಜಾಳ ಪ್ಯಾನ್ ರಿಪೇರಿ ಮಾಡ್ಕೊಂಬರಾಗ ರಾಕೇಶ್ ರೀ, ಸಂದೇಶ್ ರೀ, ನಾವು ಹೊಡೆದೇಕೋತ ಹಂಗೆ ಮನೆಗೆ ಬರತ್ತಿದ್ದು ರೀ.
ಕ್ಯಾಮ್ರಾನ ಕ್ಲಿಯರ್ ತಗೋಣ ಮಾಲಕ್ರ.
Thank you by.
ಮಾಲಕ್ರ ಬರಾಕ್ರಿ ಮಾಲಕ್ರ ಆರಾಮದಾರ್ಲಿ ಮಾಲಕ್ರ.
ಮಾಲಕರಿ ಆರಾಮದಿರಿ.
ಏನ್ ಹೊಂಟ್ರಿ ಈಗ?
ಇಲ್ಲೇ ಒಲಿ ಹೊಟ್ಟಿವ್ರಿ.
ಮನಿ ಹೊಂಟ್ರಿ. ಇದೇನ್ ಫ್ಯಾನ್ ಅನ್ರಿ?
ಯಾವ್ದ್ರಿ?
ಇದ್ರಿ
ಫ್ಯಾನ್ ರೀ, ಫ್ಯಾನ್ ಗಾಳಿ ತಿರ್ಲ ಐತಿರ್ಲ.
ಫ್ಯಾನ್ ಬಾದ ಬಾದ ಐತನ್ರಿ?
ಏಲ್ರಿ, ರಿಪೇರಿ ಮಾಡಕ್ ಬಂದೀರಿ.
ರಿಪೇರಿ ಮಾಡತ್ತಂದ್ರಿ. ರಿಪೇರಿ ಆತಿಲ್ರಿ ಇಂತ?
ಆಗೈತಿ ಆಗೈತ್ರಿ.
ಆಯ್ತು, ಅಂಗಡಿನವ್ರ ಗಿಫ್ಟ್ ಏನ್ ಕೊಟ್ಟಿಲ್ರಿ ನಿಮ್ಗ?
ಅಂಗಡಿಯವ್ರು ಯಾರು ಕೊಟ್ಟಿಲ್ರಿ.
ಆತ ಆತ.
ನಾವ್ ವಿಮಲ ಒಂದ ಚಾ ಹೇಳಿ ಬಂದಿವ್ರಿ.
ಏ ಒಳ್ಳೇದು ಒಳ್ಳೇದು ಒಳ್ಳೇದು. ದೇವ್ರ ಹಿಂಗ ಚಲೋ ಇಲ್ಲ ನಿಮ್ಗೆ.
ಹಾ.
ಇಷ್ಟು ಹೇಳಿ ವಿಡಿಯೋ ಇಲ್ಲೇ ಮುಗಿಸ್ತೇನೆ ರೀ. ಲೈಕ ಶೇರ ಕಮೆಂಟ್ ಮಾಡಿರಿ. ಸಿಗೋಣ ಮುಂದಿನ ವಿಡಿಯೋದಾಗ. ಹಂಗೆ ನನ್ನ ಐಡಿನ ಯಾರ್ಯಾರು ಫಾಲೋ ಮಾಡಿರಿ ಎಲ್ಲರೂ ಮಾಡಿರಿ ಪ್ಲೀಸ್. ಸಿಗೋಣ ಮುಂದಿನ ವಿಡಿಯೋದಾಗ.